HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಜಿಲ್ಲಾದ್ಯಂತ ಶಾಂತಿ ಸಂಕೇತ ಮಹಾವೀರ ಜಯಂತಿ ಆಚರಣೆ. ಜೈನ ಸಮುದಾಯದಿಂದ ಮಹಾವೀರ ಭವನದಲ್ಲಿ ಜನ್ಮ ಕಲ್ಯಾಣ ಮಹೋತ್ಸವ. ಭೇಟಿ ನೀಡಿ ಶುಭ ಹಾರೈಸಿದ ಜೆಡಿಎಸ್ನ ರೇವಣ್ಣ ಸ್ವರೂಪ್ ಮತ್ತು ಕಾಂಗ್ರೆಸ್ನ ಶ್ರೇಯಸ್ ಪಟೇಲ್. ಸಕಲೇಶಪುರದಲ್ಲಿ ಯಶಸ್ವಿ ಕಾಡಾನೆ ಸೆರೆ ಕಾರ್ಯಾಚರಣೆ. ಇಬ್ಬರನ್ನ ಕೊಂದು ಹಲವರನ್ನ ಗಾಯಗೊಳಿಸಿದ್ದ ಕಾಡಾನೆ. ಸೆರೆಯಾದ ನರಹಂತಕ ದೈತ್ಯ ಪುಂಡಾನೆ ಸೀಗೆ ಹೆಸರಿನ ಕಾಡಾನೆ. ಸಿದ್ದರಾಮಯ್ಯ ಬಗ್ಗೆ ನಿನ್ನೆ ವ್ಯಂಗ್ಯವಾಡಿದ್ದ ಜೆಡಿಎಸ್ ಮುಖಂಡರು ಎಲುಬಿಲ್ಲದ ನಾಲಿಗೆಯಲ್ಲಿ ಮನಬಂದಂತೆ ಮಾತನಾಡ್ತಾರೆ. ಜೆಡಿಎಸ್ ಮುಖಂಡರ ಹೇಳಿಕೆಗೆ ಶ್ರೇಯಸ್ ಪಟೇಲ್ ತಿರುಗೇಟು. ಹಾಸನ ನಗರದ ರವೀಂದ್ರ ನಗರದಲ್ಲಿರುವ ಶ್ರೀ ಮಹಾವೀರ ಭವನದಲ್ಲಿ Mahavira Education Trust and Charitable Trust ಇವರ ಸಂಯುಕ್ತಾಶ್ರಯದಲ್ಲಿ ಭಗವಾನ್ 1008 ಶ್ರೀ ಮಹಾವೀರರ ಜಯಂತ್ಯೋತ್ಸವದ ಅಂಗವಾಗಿ ಕಳಸದಲ್ಲಿಟ್ಟಿದ್ದ ನೀರನ್ನು ಬಾಹುಬಲಿಗೆ ಅರ್ಪಿಸಿದರು. ಮಹಾವೀರ ಭವನದ ಅಧ್ಯಕ್ಷ ಧನ್ಪಾಲ್ ಮಾತನಾಡಿ, ಜೈನ ಸಮಾಜದವರು ಮಹಾವೀರ ಜಯಂತಿಯನ್ನ ವಿಶೇಷವಾಗಿ ಆಚರಿಸಿಕೊಂಡು ಬರುತ್ತಿದ್ದಾರೆ. ಬೆಳಗಿನಿಂದಲೇ ವಿವಿಧ ಕಾರ್ಯಕ್ರಮಗಳು ನಡೆದಿದ್ದು, ಲೋಕಸಭಾ ಚುನಾವಣೆ ಹಿನ್ನೆಲೆ ನೀತಿ ಸಂಹಿತೆ ಇರುವುದರಿಂದ ಮಧ್ಯಾಹ್ನ ಮಹಾವೀರರ ಮೆರವಣಿಗೆಯನ್ನು ಸರಳವಾಗಿ ಮಾಡಲಾಗಿದೆ. ಕೆಲ ಮುಖ್ಯ ಬೀದಿಗಳಲ್ಲಿ ಸಂಚರಿಸುವುದಾಗಿ ಹೇಳಿದರು. ಮಹಾವೀರ ಜಯಂತಿ ಅಂಗವಾಗಿ ಭಗವಾನ್ 1008 ಶ್ರೀ ಮಹಾವೀರ ತೀರ್ಥಂಕರರ 2623ನೇ ಜನ್ಮ ಕಲ್ಯಾಣ ಮಹೋತ್ಸವದ ನಿಮಿತ್ತ ಸಮಾಜದವರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ನೂರಾರು ಜನರು ಇದರ ಸದುಪಯೋಗ ಪಡೆದುಕೊಂಡರು. HCN news, Hassan.
Mahavira ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೀವಿ. ಹಾಸನದ ಎಲ್ಲ ಜೈನ ಸಮಾಜದವರು, ಜೈನ ಸಂಘದವರು, ಎಲ್ಲ ಸಮಸ್ತ ಜೈನ ಬಾಂಧವರು ಎಲ್ಲರೂ ಬೆಳಗಿನ ಸಂಜೆವರೆಗೂ ಮಹಾವೀರ ಭವನದಲ್ಲಿ ಎಲ್ಲ ರೀತಿಯ ಕಾರ್ಯಕ್ರಮಗಳು ನಡೀತದೆ. ಬೆಳಗ್ಗೆ ತಿಂಡಿಯಿಂದ ಹಿಡಿದು ಸಂಜೆ ಮಧ್ಯಾಹ್ನ ಊಟ ಮತ್ತು ಸಾಯಂಕಾಲ ಉಪಹಾರ ಇರುತ್ತೆ. ಮತ್ತು ಬೆಳಗಿಂದ ಸಂಜೆವರೆಗೂ ದೇವರ ಅಭಿಷೇಕಗಳು ಪ್ರತಿಯೊಂದು ಇರ್ತದೆ. ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಪ್ರತಿ ವರ್ಷದಂಗೆ ಆಚರಣೆ ವಿಜೃಂಭಣೆ ಮಾಡ್ತೀವಿ.
ಹಾಸನ ಜಿಲ್ಲೆಯಲ್ಲಿ ಮೂರನೇ ದಿನದ ಪುಂಡಾಣೆ ಸೆರೆ ಕಾರ್ಯಾಚರಣೆ ಯಶಸ್ವಿಯಾಗಿದ್ದು, ಮತ್ತೊಂದು ದೈತ್ಯಾಕಾರದ ನರಹಂತಕ ಕಾಡಾನೆ ಸೆರೆಯಾಗಿದೆ. ಸಕಲೇಶಪುರ ತಾಲೂಕಿನ ಹೆತ್ತೂರು ಹೋಬಳಿ ನಿಡಿಗೆರೆ ಫಾರೆಸ್ಟ್ನಲ್ಲಿ ಸೀಗೆ ಹೆಸರಿನ ಒಂಟಿ ಸಲಗವನ್ನ ಅರಣ್ಯ ಇಲಾಖೆ ತಂಡ ಸೆರೆ ಹಿಡಿದಿದೆ. ನಿನ್ನೆ ಮಧ್ಯಾಹ್ನ 7 ಕಾಡಾನೆಗಳೊಂದಿಗೆ ಸೆರೆ ಹಿಡಿಯುವ ಕಾರ್ಯಾಚರಣೆ ಆಪರೇಷನ್ ಎಲಿಫೆಂಟ್ ಟೀಮ್ ಆರಂಭಿಸಲಾಗಿತ್ತು. ಆದರೆ ಸೀಗೆ ಕಾಡಾನೆ ಕಾಡಿನ ಒಳಗೆ ಸೇರಿಕೊಂಡಿದ್ದರಿಂದ ಕಾರ್ಯಾಚರಣೆ ಸ್ಥಗಿತಗೊಳಿಸಿದ್ದ ಅರಣ್ಯ ಇಲಾಖೆ ಅಧಿಕಾರಿಗಳು ಏಪ್ರಿಲ್ 21ರಂದು ಬೆಳಗ್ಗೆಯಿಂದಲೇ ನರಹಂತಕ ಸೀಗೆ ಕಾಡಾನೆಯನ್ನ ಟ್ರ್ಯಾಕ್ ಮಾಡಿದ್ರು. ನಿಡಿಗೆರೆ ಅರಣ್ಯ ಪ್ರದೇಶದಲ್ಲಿದ್ದ ನರಹಂತಕ ಕಾಡಾನೆ ಇರುವುದನ್ನು ಖಚಿತಪಡಿಸಿಕೊಂಡು ಬಿಕ್ಕೋಡು ಬಳಿ ಇರುವ ತಾತ್ಕಾಲಿಕ ಶಿಬಿರದಿಂದ ಲಾರಿಗಳ ಮೂಲಕ ನಿಡಿಗೆರೆ ಅರಣ್ಯ ಪ್ರದೇಶಕ್ಕೆ ಸಾಕಾನೆಗಳನ್ನು ಸ್ಥಳಾಂತರ ಮಾಡಿ ಆಪರೇಷನ್ ಎಲಿಫೆಂಟ್ ಟೀಮ್ ಕಾರ್ಯಾಚರಣೆ ಆರಂಭಿಸಿತು. ಮಧ್ಯಾಹ್ನ ವೈದ್ಯರು ಸೀಗೆ ಕಾಡಾನೆಗೆ ಅರವಳಿಕೆ ಚುಚ್ಚುಮದ್ದು ನೀಡಿದರು. ಡಾರ್ಟ್ ಆದ ನಂತರವೂ ಕಿಲೋಮೀಟರ್ ಗಟ್ಟಲೆ ಓಡಾಡಿದ ಸೀಗೆ ಪ್ರಜ್ಞೆ ತಪ್ಪಿ ಬಿದ್ದ ಬಳಿಕ ಕಾಡಾನೆ ಆರೈಕೆ ಮಾಡಿದ ಅರಣ್ಯ ಇಲಾಖೆ ಸಿಬ್ಬಂದಿ ಅದರ ಪ್ರಜ್ಞೆ ಮರಳಿದ ನಂತರ ಬಂಧಿಸಿ ಸ್ಥಳಾಂತರ ಕಾರ್ಯ ಆರಂಭಿಸಿದ್ರು. ಅಭಿಮನ್ಯು ನೇತೃತ್ವದಲ್ಲಿ ನಡೆದ ಆಪರೇಷನ್ನಲ್ಲಿ ಹರ್ಷ, ಪ್ರಶಾಂತ, ಕರ್ನಾಟಕ ಭೀಮಾ, ಮಹೇಂದ್ರ, ಧನಂಜಯ, ಅಶ್ವತ್ಥಾಮ ಭಾಗವಹಿಸಿದ್ರು. ಇದೀಗ ಸೆರೆಯಾದ ಸೀಗೆ ಇಬ್ಬರನ್ನ ಬಲಿ ಪಡೆದಿದ್ದಲ್ಲದೆ ಹಲವರ ಮೇಲೆ ದಾಳಿ ಮಾಡಿ ಗಾಯಗೊಳಿಸಿ ಆತಂಕ ಸೃಷ್ಟಿಸಿತ್ತು. ಆಕ್ರಮಣಕಾರಿ ಸೀಗೆ ಕಾಡಾನೆ ಸೆರೆಯಿಂದ ಮಲೆನಾಡು ಭಾಗದ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ.
HCN news, Sakleshpur. ಎಲುಬಿಲ್ಲದ ನಾಲಿಗೆಯಲ್ಲಿ ಬಾಯಿಗೆ ಬಂದಂತೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರ ಬಗ್ಗೆ ಮಾತನಾಡುತ್ತಿದ್ದು, ಎಲ್ಲವನ್ನ ಜನತೆ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದು, ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮತದಾರರು ತಕ್ಕ ಉತ್ತರ ಕೊಡುವುದು ನಿಶ್ಚಿತ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಜೆಡಿಎಸ್ ನಾಯಕರ ಹೇಳಿಕೆಗೆ ತಿರುಗೇಟು ನೀಡಿದರು. ಹಾಸನ ನಗರದ ಮಹಾವೀರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಹಾವೀರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನ ಸ್ವೀಕರಿಸಿ ಕೆಲ ಸಮಯ ಕೈಮುಗಿದು ಮತಯಾಚನೆ ಮಾಡಿದ ನಂತರ ಹೊರಭಾಗದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲೆಯ ಎಲ್ಲಾ ಭಾಗಗಳಲ್ಲೂ ಅನುಕೂಲಕರವಾದ ವಾತಾವರಣವಿದ್ದು, ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಒಲವು ತೋರಿಸಿದ್ದು, ಈ ಚುನಾವಣೆಯಲ್ಲಿ ಖಂಡಿತ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸಲಿದೆ ಎಂದರು. ಕಾಂಗ್ರೆಸ್ ನೀಡಿರುವ ಗ್ಯಾರಂಟಿಗಳು ಅಜರಾಮರವಾಗಿದ್ದು, ಪ್ರಜಾಪ್ರಭುತ್ವ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಈ ಗ್ಯಾರಂಟಿಗಳು ಇದ್ದೇ ಇರುತ್ತೆ. ಮತ್ತೆ 5 ವರ್ಷ ಕಾಂಗ್ರೆಸ್ ಇರುತ್ತದೆ, ಹಾಗೆ ಗ್ಯಾರಂಟಿಗಳು ಕೂಡ ಮುಂದುವರಿಯುತ್ತವೆ. ಕೇಂದ್ರ ಸರ್ಕಾರದಿಂದ 25 ಗ್ಯಾರಂಟಿಗಳು ಇನ್ನೂ ಹೆಚ್ಚು ಬರುತ್ತದೆ ಹೊರತು ಯಾವ ರೀತಿ ಅನುಮಾನ ಬೇಡ. 100ಕ್ಕೆ 100 ಗ್ಯಾರಂಟಿ ಯೋಜನೆಯಿಂದ ಕಾಂಗ್ರೆಸ್ಗೆ ಒಳ್ಳೆಯದಾಗುತ್ತದೆ ಎಂದು ಉತ್ತರಿಸಿದರು. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಕಳೆದ ಚುನಾವಣೆ ಎದುರಿಸಿ ಈಗ ಅವರನ್ನೇ ಬೈತಾರೆ. ಜನರು ಎಲ್ಲವನ್ನ ನೋಡ್ತಿದ್ದಾರೆ. ಇವತ್ತು ಏಕವಚನದಲ್ಲಿ ಸಿದ್ದರಾಮಯ್ಯ ಬಗ್ಗೆ ಅವರನ್ನೇ ಬೈತಿದ್ದಾರೆ. ಎಲ್ಲರೂ ಸೂಕ್ಷ್ಮವಾಗಿ ವೀಕ್ಷಣೆ ಮಾಡುತ್ತಿದ್ದು, ಮಳೆ ಬರಲಿಲ್ಲ ಎಂದು ಸಿದ್ದರಾಮಯ್ಯ ಬಗ್ಗೆ ಮಾತನಾಡುವ ಜೆಡಿಎಸ್ ನಾಯಕರಿಗೆ ಮೊನ್ನೆ ಯಾರು ಹೊಳೆನರಸೀಪುರಕ್ಕೆ ಕಾಲಿಟ್ಟಾಗ ಮಳೆ ಬಂದಿರುವುದು ಎಂದು ಹೆಸರು ಹೇಳದೆ ಮಾಜಿ ಸಚಿವ ಎಚ್ಡಿ ರೇವಣ್ಣ ಅವರಿಗೆ ಟಾಂಗ್ ನೀಡಿದರು. ಯಾರು ಏನೇ ಮಾತನಾಡಿದರೂ ನಾವು ಹೆಚ್ಚು ಗಮನ ಕೊಡಬಾರದೆಂದು ಹೇಳಿದರು. ಇದೇ ವೇಳೆ ಕಾಂಗ್ರೆಸ್ ಮುಖಂಡರಾದ ಎಚ್ಎಸ್ ಆನಂದಕುಮಾರ್, ನಿತಿನ್ ಪಟೇಲ್ ಉಪಸ್ಥಿತರಿದ್ದರು. HCN news, Hassan.
ಇದರಿಂದ ಭಗವಾನ್ ಮಹಾವೀರ ದೇವರ ದರ್ಶನಕ್ಕೆ ಬಂದಿದ್ದೀನಿ. ದರ್ಶನ ಆಯಿತು, ಈಗ ಪ್ರಚಾರಕ್ಕೆ ಹೊರಡಬೇಕು. ವಾತಾವರಣ ಎಲ್ಲ ಕಡೆ ಚೆನ್ನಾಗಿದೆ, ಅನುಕೂಲಕರ ವಾತಾವರಣ ಎಲ್ಲ 8 ವಿಧಾನಸಭಾ ಕ್ಷೇತ್ರದಲ್ಲೂ ಇದೆ. ಈ ಬಾರಿ ಜನ ಕಾಂಗ್ರೆಸ್ ಪಕ್ಷಕ್ಕೆ ಒಲವು ತೋರಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ ಈ ಬಾರಿ.
ಕೆಲವು ಜೆಡಿಎಸ್ ಆರೋಪಗಳು ಮಾಡ್ತಾ ಇದಾರೆ, ಗ್ಯಾರಂಟಿ ಬಗ್ಗೆ ಕೆಲವು ಆರೋಪಗಳು ಸಖತ್ ಮಾಡ್ತಾ ಇದಾರಲ್ಲ.
ಅದು ಸಹಿಸಲಾರ್ದೆ ಹೇಳ್ತಾರೆ. ಗ್ಯಾರಂಟಿಗಳು ಈಗಲ್ಲ, ಅದು ಅಜರಾಮರ. ಪ್ರಜಾಪ್ರಭುತ್ವ ಎಷ್ಟು ದಿನ ಇರುತ್ತೆ ಅಲ್ಲಿವರೆಗೂ ಗ್ಯಾರಂಟಿ ಇದ್ದೇ ಇರುತ್ತೆ.
ಅದು ಈ ಲೋಕಸಭೆ ಎಲೆಕ್ಷನ್ ಮುಗಿತಿದ್ದಂಗೆ ಹೋಗುತ್ತೆ ಅಂತ ಹೇಳ್ತಾರಲ್ಲ.
ಅಲ್ಲ, ಹೇಳಿದ್ನಲ್ಲ, ಪ್ರಜಾಪ್ರಭುತ್ವ ಎಷ್ಟು ದಿನ ಇರುತ್ತೆ ಅಷ್ಟು ದಿನನೂ ಗ್ಯಾರಂಟಿ, 5 ಗ್ಯಾರಂಟಿ ಇರ್ತದೆ. ಜನ ಆಶೀರ್ವಾದ ಮತ್ತೆ 28ಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ. ಇನ್ನು 5 ವರ್ಷನೂ ಗ್ಯಾರಂಟಿ ಇರುತ್ತೆ.
ಮೊನ್ನೆ ರೇವಣ್ಣರು
ಜೊತೆಗೆ ಇನ್ನು 25 ಗ್ಯಾರಂಟಿ ಹೆಚ್ಚು ಬರ್ತದೆ. ಕೇಂದ್ರ ಸರ್ಕಾರದ 25 ಗ್ಯಾರಂಟಿ ಸಹ ಹೆಚ್ಚು ಬರ್ತದೆ. ಯಾವುದೇ ರೀತಿ ಗ್ಯಾರಂಟಿ ಅನುಮಾನ ಬೇಡ, ಗಾಳಿ ಸುದ್ದಿ ಕೊಡೋದು ಬೇಡ. 100ಕ್ಕೆ 100 ಬಡವರಿಗೆ ಒಳ್ಳೇದಾಗ್ತದೆ. ಗ್ಯಾರಂಟಿಯಿಂದ ಗ್ಯಾರಂಟಿ ಇರ್ತದೆ.
ಒಂದು ಸಭೆಯಲ್ಲಿ ಹೇಳಿದ್ದಾರೆ, ಈಗ ಲೋಕಸಭೆ ಎಲೆಕ್ಷನ್ ಮುಗಿತಿದ್ದಂಗೆ ಕುರ್ಚಿ ಬಿದ್ದೋಗುತ್ತೆ ಅಂತ ಹೇಳ್ತಾ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಈಗ ಮಾತಾಡಕ್ಕೇನು ಎಲ್ ಬಿಲ್ಲದ ನಾಲ್ಗೆ ಮಾತಾಡ್ತಾನೆ ಇರ್ತಾರೆ. ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲೇ ಇವರು ಕಳೆದ ಲೋಕಸಭೆ ಚುನಾವಣೆ ಎದುರಿಸಿದ್ರು. ಇವತ್ತು ಅವ್ರನ್ನೇ ಬೈತಾರೆ. ಜನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಿದ್ದಾರಲ್ಲ. ಇವತ್ತು ಏಕವಚನದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡ್ತಾರೆ, ಮಳೆ ಬರ್ಲಿಲ್ಲ ಅಂತ. ಮತ್ತೆ ಹೊಳೆನರಸೀಪುರದಲ್ಲಿ ತೋರ್ಸದಲ್ಲ ದೇವರು, ಮಳೆ ಯಾರು ಬಂತು, ಯಾರು ಬಂದಿದ್ದಕ್ಕೆ ಮಳೆ ಬಂತು ಅಂತ ಟ್ರೋಲ್ ಆಗ್ತಾರೆ, ನೋಡಿದ್ರಲ್ಲ ನೀವು. ಮಾತಾಡಕ್ಕೆ ಏನ್ ಮಾತಾಡ್ತಾರೆ, ಅದ್ರ ಬಗ್ಗೆ ಹೆಚ್ಚು ಹೆಚ್ಚು ಗಮನ ನಾವು ಕೊಡಬಾರ್ದು ಅಷ್ಟೇ.
Thank you.
HCN ನ್ಯೂಸ್ನಲ್ಲಿ ಒಂದು ಪುಟ್ಟ ಬ್ರೇಕ್.
ನಿಮ್ಮ ಮಕ್ಕಳು ವಿವೇಕಯುತ ಸತ್ಪ್ರಜೆಗಳಾಗಬೇಕಲ್ಲವೇ?
ಹೆಸರಾಂತ ವಿದ್ಯಾಸಂಸ್ಥೆಯಾದ ಹಾಸನದ ಶ್ರೀ ವಿವೇಕಾನಂದ ವಿದ್ಯಾಲಯ.
ಇಲ್ಲಿ ಅಡ್ಮಿಷನ್ ಮಾಡಿರಿ.
46 ವರ್ಷಗಳಿಂದ
ನಿರಂತರ ಉತ್ತಮ ಶಿಕ್ಷಣ ನೀಡುತ್ತಿರುವ ಹೆಗ್ಗಳಿಕೆ.
ತಜ್ಞರಿಂದ ಪಠ್ಯದ ರೂಪುರೇಷೆಗಳ ತಯಾರಿಕೆ, LKG, UKG,
ಬೇಬಿ ಸಿಟ್ಟಿಂಗ್, 1ರಿಂದ 10ನೆಯ ತರಗತಿಯವರೆಗೆ ಶಿಕ್ಷಣ ಸೌಲಭ್ಯವಿಹುದು.
ಆಂಗ್ಲ ಮಾಧ್ಯಮದಲ್ಲಿ ಮನಮುಟ್ಟುವಂತೆ ಪಾಠ ಮಾಡುವರು.
ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಕೋಚಿಂಗ್ ನೀಡುವರು.
ಮನೋವಿಕಾಸಕ್ಕಾಗಿ ಉತ್ತಮ ಲೈಬ್ರರಿ, ನೃತ್ಯ, ಸಂಗೀತ, ಕ್ರೀಡೆ, ಕರಾಟೆ, ಯೋಗ ಶಿಕ್ಷಣ.
ಕಂಪ್ಯೂಟರ್ ಎಜುಕೇಶನ್, ವಿದ್ಯಾರ್ಥಿಗಳಿಗೆ ಕಲಿಕೆಯೊಂದಿಗಿನ ಹೂರಣ.
ಶ್ರೀ ವಿವೇಕಾನಂದ ವಿದ್ಯಾಲಯದ ವಿಶೇಷ
100%ರಷ್ಟು ಫಲಿತಾಂಶ.
ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಉತ್ತಮ ಬುನಾದಿ.
ಶ್ರೀ ವಿವೇಕಾನಂದ ವಿದ್ಯಾಲಯ,
ಮಹಾರಾಜ ಪಾರ್ಕ್ ರಸ್ತೆ, ಉತ್ತರ ಬಡಾವಣೆ, ಹಾಸನ. ದೂರವಾಣಿ
269620 ಮತ್ತು 263808. ವಿವೇಕಾನಂದ ವಿದ್ಯಾಲಯ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆ ಹಿನ್ನೆಲೆ ಹಾಸನ ನಗರದ ರವೀಂದ್ರ ನಗರದಲ್ಲಿರುವ ಶ್ರೀ ಮಹಾವೀರ ಭವನದಲ್ಲಿ ನಡೆಯುತ್ತಿದ್ದ ಜಯಂತಿ ಕಾರ್ಯಕ್ರಮಕ್ಕೆ ಮಾಜಿ ಸಚಿವ HD Revanna ಭಾಗವಹಿಸಿ ಕೆಲ ಸಮಯ ಸಮಾಜದ ಬಾಂಧವರೊಡನೆ ಮಾತನಾಡಿದರು. ಸಮುದಾಯದವರಿಂದ ಸನ್ಮಾನ ಸ್ವೀಕರಿಸಿದ ಮಾಜಿ ಸಚಿವ HD Revanna ಮಾಧ್ಯಮದೊಂದಿಗೆ ಮಾತನಾಡಿ, ಜೈನ ಸಮಾಜದ ಎಲ್ಲರಿಗೂ ಮಹಾವೀರ ಜಯಂತಿಯ ಶುಭಾಶಯಗಳು. ಮಹಾವೀರರ ತತ್ವ ಸಿದ್ಧಾಂತವನ್ನ ಪ್ರತಿಯೊಬ್ಬರೂ ಪಾಲಿಸಿ ಸಮಾಜದಲ್ಲಿ ಶಾಂತಿ ಕಾಪಾಡಬೇಕು ಎಂದರು. ನಂತರ ಮಹಾವೀರ ಭವನಕ್ಕೆ ಭೇಟಿ ನೀಡಿದ ಶಾಸಕ ಸ್ವರೂಪ್ ಜೈನ ಸಮುದಾಯದವರಿಗೆ ಮಹಾವೀರ ಜಯಂತಿಯ ಶುಭಾಶಯಗಳನ್ನು ಕೋರಿದ್ರು. ನಂತರ ಮಾತನಾಡಿ, ತಾವು ಪ್ರತಿ ವರ್ಷ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು, ತಮ್ಮ ತಂದೆಯವರಿಗೆ ಇಲ್ಲಿನ ಹಿರಿಯರು ಆತ್ಮೀಯರಾಗಿದ್ರು ಎಂದು ತಿಳಿಸಿ ಶುಭ ಕೋರಿದ್ರು. HCN news Hassan.
ಪ್ರಚಾರದ ಚುನಾವಣೆ ಅಲ್ಲ, ನಾನು ಯಾರೂ ಕೂಡ ಮತವನ್ನು ಕೇಳಲಿಲ್ಲ. ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ನಾನು ಪ್ರತಿ ವರ್ಷವೂ ಕೂಡ ಜೈನ ಸಮುದಾಯ ನಮ್ಮ ಹಿಂದಿನಿಂದಲೂ ಕೂಡ ನಮ್ಮ ತಂದೆ ದಿವಂಗತ HS Prakash ಅವರಿಗೆ ಭಾಳ ಪ್ರೀತಿ ಪಾತ್ರದಂಥ ಇದು ಆ ಸಮುದಾಯ, ಜೈನ ಸಮುದಾಯ ನಮ್ಮ ತಂದೆಯು ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ಆಶೀರ್ವಾದ ಮಾಡಿ ಸ್ನೇಹಿತರು ಕೂಡ ಜೈನ ಸಮುದಾಯದಲ್ಲಿ ನಮ್ಮ ತಂದೆಗೆ ಭಾಳ ಆತ್ಮೀಯರು ಮತ್ತು ಸ್ನೇಹಿತರು ಕೂಡ ಇದ್ದಾರೆ. ಅದೇ ರೀತಿ ಕಳೆದ ವರ್ಷ ಚುನಾವಣೆ ಸಂದರ್ಭದಲ್ಲಿ ಆಶೀರ್ವಾದನ ಪಡ್ಕೊಂಡು ಹೋಗಿದೆ. ಇವತ್ತು ಕೂಡ ಬಂದು ಭಗವಂತನ ಆಶೀರ್ವಾದ ಪಡೆದು, ಮಹಾವೀರರ ಒಂದು ಆಶೀರ್ವಾದನ ಪಡೆದು ಇವತ್ತೆಲ್ಲರಿಗೂ ಕೂಡ ಶುಭಾಶಯನ ಕೋರಿದ್ದೇನೆ ಅಷ್ಟೇ. ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆಯ ಎಲ್ಲ ಸಮಸ್ತ ಜೈನ ಸಮುದಾಯಕ್ಕೂ ಕೂಡ ಮಹಾವೀರ ಜಯಂತಿನ ಶುಭಾಶಯನ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ.
ಪ್ರಸಿದ್ಧ ಚನ್ನಕೇಶವ ಸ್ವಾಮಿಯ ನಾಡ ರಥೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಭಕ್ತರು ರಥವನ್ನ ಎರಡನೇ ದಿನ ಹರ್ಷೋದ್ಗಾರದೊಂದಿಗೆ ದೇವಾಲಯದ ಸುತ್ತಲಿನ ಬೀದಿಗಳಲ್ಲಿ ಎಳೆದು ಸ್ವಸ್ಥಾನಕ್ಕೆ ತಂದು ನಿಲ್ಲಿಸಿದರು. ಸುತ್ತಲಿನ ಗ್ರಾಮಗಳ ನಾಡಗೌಡರನ್ನ ವಿಷ್ಣು ಸಮುದ್ರ ಕೆರೆ ಬಳಿಯಿಂದ ಗೌರವಾತಿಥ್ಯ ನೀಡಿ ದೇಗುಲ ಕಾರ್ಯನಿರ್ವಹಣಾಧಿಕಾರಿ ಯೋಗೇಶ್, ದೇಗುಲದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಡಾ ನಾರಾಯಣಸ್ವಾಮಿ ಹಾಗೂ ಸದಸ್ಯರು, ದೇಗುಲದ ಸಿಬ್ಬಂದಿ ಕರೆತಂದರು. ನಾಡಗೌಡರಲ್ಲಿ ಪ್ರಮುಖರು ಎಲ್ಲರೂ ಪಾಲ್ಗೊಂಡಿದ್ದರು. ನಾಡಗೌಡರು ಹೂಮಾಲೆಗಳನ್ನು ರಥಕ್ಕೆ ಅರ್ಪಿಸಿದ ನಂತರ ನಾಡಗೌಡರ ಸಮ್ಮುಖದಲ್ಲಿ ದೇವರಿಗೆ ಪೂಜೆ ನೆರವೇರಿಸಿ ರಥ ಎಳೆಯಲಾಯಿತು. ಭಕ್ತರು ದವನ ಬಾಳೆಹಣ್ಣು ಎಸೆದು ಕುಣಿದು ಸಂಭ್ರಮಿಸಿದ್ರು. ಶನಿವಾರ ಬ್ರಹ್ಮ ರಥೋತ್ಸವ ಬಂದು ನಿಲ್ಲುವ ಸ್ಥಳವು ವಿಷ್ಣುವು ಮೋಹಿನಿ ಅವತಾರವನ್ನ ತಾಳಿ ಭಸ್ಮಾಸುರನನ್ನ ಹತಮಾಡಿದ ಸ್ಥಳ ಎಂಬ ಪ್ರತೀತಿ ಇದೆ. ಹಾಗಾಗಿ ಬ್ರಹ್ಮರಥವನ್ನ ಈ ಸ್ಥಳಕ್ಕೆ ನಿಲ್ಲಿಸಲಾಗಿತ್ತು. ಇಂದು ನಾಡ ರಥವನ್ನ ಎಳೆಯಲು ಇಂತಿಷ್ಟೇ ಸಮಯ, ಘಳಿಗೆ ಎಂಬ ನಿಗದಿ ಇಲ್ಲ. ಸುತ್ತಮುತ್ತ ನಾಡಿನ ಪಟೇಲರು ಮಧ್ಯಾಹ್ನದ ವೇಳೆಗೆ ಬಂದಾಗ ರಥ ಎಳೆಯುವುದು ವಾಡಿಕೆ. ಅದರಂತೆ ನಾಲ್ಕು ಮೂಲೆಯ ಅಡ್ಡೆಗಾರರು ಹಾಗೂ ನಾಲ್ಕು ಊರಿನ ಗ್ರಾಮಸ್ಥರು ಮತ್ತು ಬಳ್ಳೂರು ಪಾಳ್ಯದ ನಾಡ ಪಟೇಲರು ಆಗಮಿಸಿದ ನಂತರ ರಥವನ್ನ ಎಳೆದು ತಂದು ಸ್ವಸ್ಥಾನಕ್ಕೆ ನಿಲ್ಲಿಸಲಾಯಿತು. ಕಳೆದ 29 ವರ್ಷದಿಂದ ಭಕ್ತರಿಗೆ ಪ್ರಸಾದ ವಿತರಿಸಿಕೊಂಡು ಬರುತ್ತಿದ್ದ ಅಡುಗೆ ಕಾಂಟ್ರಾಕ್ಟರ್ ನಂದಕುಮಾರ್ ಈ ವರ್ಷವೂ 200 ಕೆಜಿ ಅಕ್ಕಿಯ ಮೊಸರನ್ನ, 75 ಕೆಜಿ ಅಕ್ಕಿ ಪೊಂಗಲ್ ಮಾಡಿ ವಿತರಿಸಿದ್ರು. ಸಂಘ ಸಂಸ್ಥೆಗಳಿಂದ ಪಾನಕ, ಮಜ್ಜಿಗೆ ಪ್ರಸಾದ ವಿತರಿಸಿದ್ರು. ರಥ ಸ್ವಸ್ಥಾನಕ್ಕೆ ಬಂದು ನಿಂತ ಮೇಲೆ ನಾಡ ಪಟೇಲರಿಗೆ, ಇನ್ನಿತರೆ ಗಣ್ಯರಿಗೆ, ಪ್ರಮುಖರಿಗೆ ದೇಗುಲದ ವತಿಯಿಂದ ಗೌರವ ಸಮರ್ಪಿಸಲಾಯಿತು. ಪುರಸಭಾ ಪೌರಕಾರ್ಮಿಕರು 2 ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ನಡೆದಂತಹ ರಥೋತ್ಸವದಲ್ಲಿ ಪಾಲ್ಗೊಂಡು ದೇಗುಲ ರಸ್ತೆ, ರಥ ಬೀದಿ ಹಾಗೂ ಅಂಗಡಿ ಮುಂಗಟ್ಟುಗಳ ಬಳಿ ಇದ್ದಂತಹ ತ್ಯಾಜ್ಯವನ್ನ ಸ್ವಚ್ಛಗೊಳಿಸಿದ್ರು. ಪೌರಕಾರ್ಮಿಕರ ಸೇವೆಯನ್ನ ಬಂದಂತಹ ಭಕ್ತರು ಅವರ ಸೇವಾ ಕಾರ್ಯಕ್ಕೆ ಕೃತಜ್ಞತೆ ಸಲ್ಲಿಸಿದ್ರು. ದೇಗುಲದ ಕಾರ್ಯನಿರ್ವಹಣಾಧಿಕಾರಿ ಯೋಗೇಶ್, ದೇಗುಲ ಸಮಿತಿ ಅಧ್ಯಕ್ಷ ಡಾ ನಾರಾಯಣಸ್ವಾಮಿ ಹಾಗೂ ಸದಸ್ಯರು, ಪೊಲೀಸ್ ಇಲಾಖೆ, ಪುರಸಭೆ, ಸೆಸ್ಕ್ ಸಿಬ್ಬಂದಿ ಪಾಲ್ಗೊಂಡಿದ್ದರು. HCN news, Belur. ಹಾಸನ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ವತಿಯಿಂದ ರಿಂಗ್ ರಸ್ತೆ ಚಾಮುಂಡೇಶ್ವರಿ ದೇವಸ್ಥಾನ ಸರ್ಕಲ್ನಲ್ಲಿ ಶ್ರೇಯಸ್ ಪಟೇಲ್ ಪರವಾಗಿ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಪ್ರಚಾರ ನಡೆಸಿದರು. ನಂತರ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಪತ್ನಿ ಅಕ್ಷತಾ ಹಾಸನದ ವಿವಿಧ ಭಾಗಗಳಲ್ಲಿ ತಮ್ಮ ಪತಿಗೆ ಮತ ನೀಡಿ ಎಂದು ಪ್ರಚಾರ ನಡೆಸುತ್ತಿದ್ದು, ನಂತರ ಮಾತನಾಡಿ, ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರು ಮತ್ತು ಮುಖಂಡರು ಸೇರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತ ಹಾಕಲು ಮನಸ್ಸು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕೆಂದು ದೇವರಲ್ಲಿ ಪ್ರಾರ್ಥಿಸಿ ಚುನಾವಣಾ ಪ್ರಚಾರ ಶುರು ಮಾಡಲಾಗಿದೆ. ಎಲ್ಲ ಕಡೆ ಜನರು ಪ್ರೀತಿ ವಿಶ್ವಾಸದಿಂದ ಕಾಣುತ್ತಿದ್ದಾರೆ. ಏಪ್ರಿಲ್ 26ರಂದು ಶ್ರೇಯಸ್ ಪಟೇಲ್ರಿಗೆ ಮತ ನೀಡಿ ಎಂದ ಅವರು, ನುಡಿದಂತೆ ನಡೆದ ಸರ್ಕಾರವಿದ್ರೆ ಅದು ಕಾಂಗ್ರೆಸ್ ಸರ್ಕಾರ. ರಾಜ್ಯದಂತೆ ಕೇಂದ್ರದಲ್ಲೂ ಕೂಡ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದು, ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸಮಾನರು ಎಂಬಂತಹ ಸರ್ಕಾರವಿದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಈ ಬಾರಿ ನಮ್ಮ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಅವರಿಗೆ ಹೆಚ್ಚಿನ ಮತಗಳನ್ನು ಕೊಡುವಂತೆ ಹಾಸನ ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳಲ್ಲಿ ಪ್ರಾರ್ಥನೆ ಮಾಡುತ್ತೇವೆ ಎಂದರು. ಪರಾಜಿತ ಅಭ್ಯರ್ಥಿ ಬನವಾಸೆ ರಂಗಸ್ವಾಮಿ ಮಾಧ್ಯಮದೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಎಲ್ಲರೂ ಒಗ್ಗೂಡಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಚಾಲನೆ ಕೊಡಲಾಗಿದೆ. ಸಾಗರದ ರೀತಿ ದಿನೇ ದಿನೇ ಪ್ರಚಾರವಾಗುತ್ತಿದೆ. 2 ಲಕ್ಷ ಲೀಡ್ನಲ್ಲಿ ಶ್ರೇಯಸ್ ಪಟೇಲ್ ಗೆಲುವು ಸಾಧಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದರು. ಇದೇ ವೇಳೆ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. HCN news, Hassan.
ನಮಸ್ತೆ.
ಪ್ರಚಾರ ಕಾರ್ಯವನ್ನು ಹಾಸನ್ನು, ಬೇಲೂರು, ಹೊಳೆನರಸೀಪುರ ಟೌನ್ ನಾನು ನಿಭಾಯಿಸ್ಕೊಂಡಿದ್ದೆ. ಎಲ್ಲ ಕಡೆ ಹೋದಾಗ ಜನ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನ ಬರಮಾಡಿಕೊಂಡ್ರು, ಅಷ್ಟೇ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಎಲ್ಲ ಕಡೆ ನೋಡಿದ್ರೆ ನನಗನ್ಸುತ್ತೆ ಜಯಭಾರಿ ನಮ್ಮದಿದೆ ಅಂತಲೇ ಅನಿಸ್ತಿದೆ 100%. ಬಟ್ ತುಂಬ ಖುಷಿ ಆಗ್ತಿದೆ. ಕ್ಯಾನ್ವಾಸ್ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲೇ ಹೋದರೂ ಜನ ಅಷ್ಟೇ ರೆಸ್ಪಾನ್ಸ್ ಚೆನ್ನಾಗಿದೆ, ತುಂಬ ಖುಷಿಯಾಗುತ್ತೆ. ಆಮೇಲೆ ಒಂದು ಕೇಳೋದು ಜನಗಳಲ್ಲಿ, ದಯವಿಟ್ಟು ಕ್ಷಮಿಸಿ, ಯಾಕಂದರೆ ಇದು ಜಿಲ್ಲೆ, ಒಂದು ತಾಲೂಕಲ್ಲ. ಎಲ್ಲ ಕಡೆ ಓಡಾಡೋಕ್ಕೆ ಒಂದೊಂದು ಕಡೆ ಬರೋಕ್ಕಾಗಿಲ್ಲ. ಶ್ರೇಯಸ್ ಪಟೇಲ್ ಪರವಾಗಿ ನಮ್ಮ ಮನೆ ಎಲ್ಲ ಜನದವರು ಕೂಡ ಕೇಳ್ಕೊತಿದ್ದಾರೆ. ನಮ್ಮ ಮೇಯ್ನ್ಲಿ ನಮ್ಮ ಜಿಲ್ಲೆ ಹಾಸನ ಜಿಲ್ಲೆ ಜನಗಳು ಓಡಾಡ್ತಿದ್ದಾರೆ, ಅವ್ರನ್ನೇ ನೀವು ಶ್ರೇಯಸ್ ಪಟೇಲ್ ಅಂತ ಅಂದ್ಕೊಂಡು ದಯವಿಟ್ಟು ಕೇಳ್ಕೊತೀನಿ. ಶ್ರೇಯಸ್ ಪಟೇಲ್ಗೆ 26ನೇ ತಾರೀಕು ಆಶೀರ್ವಾದ ಮಾಡಿ, ಕ್ಷಮಿಸಿ ದಯವಿಟ್ಟು. ಎಲ್ಲಾದರೂ ಬರೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ಕೇಳ್ಕೊತೀನಿ, ಯಾಕಂದರೆ.
HCN ನ್ಯೂಸ್ನಲ್ಲಿ ಒಂದು ಪುಟ್ಟ ಬ್ರೇಕ್.
ಓ ರಮೇಶ,
ಹಾಯ್ ಸುರೇಶ, ನೀನೇನೋ ಇಲ್ಲಿ?
ನನ್ ಮಗನ್ನ PU ಜೊತೆಗೆ CA ಮಾಡ್ಸೋಣ ಅಂದ್ರೆ ನನ್ನ ಮಗ ಸ್ಪೋರ್ಟ್ಸ್ ಕಲ್ಚರಲ್ಸ್ ಅಂತಿದ್ದಾನೆ, ಏನ್ ಮಾಡೋದು?
ಅದಕ್ಕೆ ಟೆನ್ಷನ್? ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗಿ ಪ್ರತಿ ಸಲ 100% ರಿಸಲ್ಟ್ ತಗೋತಿರೋ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್ಗೆ ಸೇರ್ಸು. ಅಲ್ಲಿ ಪ್ರತಿ ವರ್ಷ ಸ್ಟೇಟ್ ರ್ಯಾಂಕ್ಸ್ ಹಾಗೆ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ತಗೊಳ್ಳೋ ಜೊತೆಗೆ CA, CS ಗೆ ಕೋಚಿಂಗ್ ಕೊಟ್ಟು ಒಳ್ಳೆ ರಿಸಲ್ಟ್ ಕೊಡ್ತಿರೋ ಜಿಲ್ಲೆಯ ನಂಬರ್ 1 ಕಾಮರ್ಸ್ ಕಾಲೇಜು.
ಅಲ್ಲ, CA ಕೇಳಿದೀನಿ, CS ಅಂದ್ರೆ?
ಕಂಪನಿ ಸೆಕ್ರೆಟರಿ ಅಂತ. ಅದು CA ತರನೇ ಪ್ರೊಫೆಷನಲ್ ಕೋರ್ಸು. ಇಡೀ ಜಿಲ್ಲೆಯಲ್ಲಿ CS ಗೆ ಕೋಚಿಂಗ್ ಕೊಡ್ತಿರೋದು ಇದೊಂದೇ ಕಾಲೇಜು. ಜೊತೆಗೆ PU, degree ಎಲ್ಲ ಸ್ಟೂಡೆಂಟ್ಸ್ಗೂ advance Excel, SAP, Tally, Power BI ತರ ಆಡ್ ಆನ್ ಕೋರ್ಸ್ಗಳು ಇವೆ. ಇಷ್ಟೇ ಅಲ್ಲಪ್ಪ, ಡಿಗ್ರಿ ಸ್ಟೂಡೆಂಟ್ಸ್ಗೆ ಪ್ಲೇಸ್ಮೆಂಟ್ ಟ್ರೈನಿಂಗ್ ಕೊಟ್ಟು ಕ್ಯಾಂಪಸ್ ಇಂಟರ್ವ್ಯೂ ಮಾಡಿಸ್ತಾರೆ. ಮತ್ತೆ ಪ್ರತಿ ವರ್ಷ ಕಾಲೇಜಿನ 50ರಿಂದ 60 ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಕಂಪನಿಗೆ ಸೆಲೆಕ್ಟ್ ಆಗ್ತಿದ್ದಾರೆ. ಜೊತೆಗೆ ಸ್ಪೋರ್ಟ್ಸ್ ನಲ್ಲಿ ಈ ಕಾಲೇಜ್ನ ಮಕ್ಕಳು ಸ್ಟೇಟ್ ಮತ್ತೆ ನ್ಯಾಷನಲ್ಸ್ಗೂ ಹೋಗ್ತಾರೆ. ಕಲ್ಚರಲ್ಸ್ಗೆ ಟ್ಯಾಲೆಂಟ್ ಹಂಟ್ ಅಂತ ಹಬ್ಬನೇ ಮಾಡ್ತಾರೆ.
ಹಾಗಾದ್ರೆ ಕಾಮರ್ಸ್ ಮಕ್ಕಳಿಗೆ ಬೇಕಿರೋ A to Z ಇದೊಂದೇ ಕಾಲೇಜ್ನಲ್ಲಿ ಸಿಗುತ್ತೆ ಅಂತ ಆಯ್ತು.
ಹೌದು, ಅದೇ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್.
ಪ್ರವೇಶಾತಿಗಾಗಿ ಸಂಪರ್ಕಿಸಿ Central Commerce PU college, Saibaba temple ಎದುರು, ಸಾಲಗಾಮೆ ರಸ್ತೆ, Hassan. Central Commerce Degree College, Krishik Foundation building, Salagami ರಸ್ತೆ, ಹಾಸನ. ದೂರವಾಣಿ ಸಂಖ್ಯೆ 9916141544.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಾಸನ ನಗರದ ಸಂಸ್ಕೃತ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಚಿತ್ರಕಲಾ ಶಿಬಿರ ಸ್ಪರ್ಧೆ ಕಲಾವಿದರ ಚಿತ್ರಕಲಾ ಪ್ರದರ್ಶನ ನೋಡುಗರ ಗಮನ ಸೆಳೆದು ಯಶಸ್ವಿಗೊಂಡಿತು.
ಲಿಯೋನಾರ್ಡೋ ಡಾವಿನ್ಸಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಉದ್ಘಾಟಿಸಿದ ಅಂತಾರಾಷ್ಟ್ರೀಯ ಚಿತ್ರಕಲಾವಿದ ಕೆಟಿ ಶಿವಪ್ರಸಾದ್ ಮಾತನಾಡಿ, ಕಲೆಗೆ ಗೌರವವನ್ನು ವ್ಯಕ್ತಪಡಿಸಲು ವಿಶ್ವ ಕಲಾ ದಿನವನ್ನು ಆಚರಿಸಲಾಗುತ್ತಿದೆ. ವಿಶ್ವ ಕಲಾ ದಿನವು ಸಮಾಜದಲ್ಲಿ ಕಲೆಯ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳುವ ಗುರಿ ಹೊಂದಿದೆ. ಪ್ರಸಿದ್ಧ ಕಲಾವಿದ ಲಿಯೋನಾರ್ಡೋ ಡಾವಿನ್ಸಿ ಜನ್ಮದಿನದಂದು ವಿಶ್ವ ಕಲಾ ದಿನಾಚರಣೆಯನ್ನ ವಿಶ್ವದೆಲ್ಲೆಡೆ ಆಚರಿಸಲಾಗುತ್ತದೆ ಎಂದರು. ಸಾಹಿತಿ ಗೊರೂರು ಅನಂತರಾಜು ಮಾತನಾಡಿ, ಸಾಹಿತ್ಯ ಚಿತ್ರಕಲೆ ಒಂದಕ್ಕೊಂದು ಪೂರಕ. ಸಾಹಿತ್ಯದಲ್ಲಿ ಪುಟಗಟ್ಟಲೆ ಬರೆಯುವುದನ್ನು ಒಂದು ಚಿತ್ರದಲ್ಲಿ ಪ್ರತಿಬಿಂಬಿಸಲು ಸಾಧ್ಯ. ಕಲೆ ಮನುಷ್ಯನ ಭಾವನಾತ್ಮಕ ಲಹರಿಯ ಕೊಡುಗೆ, ವ್ಯಕ್ತಿ ಹಾಗೂ ಸಮಾಜದ ಚೈತನ್ಯದ ಮಹತ್ವಪೂರ್ಣ ಕ್ರಿಯೆ. ಸಮಾಜದ ಪ್ರತಿನಿಧಿಯಾಗಿ ಕಲೆಯನ್ನ ಕಲಾವಿದ ಸೃಷ್ಟಿಸುತ್ತಾನೆ. ಕಲಾವಿದನ ವ್ಯಕ್ತಿತ್ವ ಕೂಡ ಈ ಸಮಾಜದಿಂದ ರೂಪುಗೊಳ್ಳುತ್ತದೆ. ಅಂತೆಯೇ ಕಲೆಯನ್ನ ಆಸ್ವಾದಿಸುವುದು ಈ ಸಮಾಜವೇ ಎಂಬುದು ಮಹತ್ವಪೂರ್ಣವಾದದ್ದು ಎಂದರು. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಜಿಎಸ್ ಮಂಜುನಾಥ್ ಮಾತನಾಡಿ, ಶಿಲ್ಪಕಲೆ ಪ್ರಾಚೀನವಾದದ್ದು. ಹಳೆಬೀಡು, ಬೇಲೂರು ಮೊದಲಾಗಿ ಭಾರತೀಯ ಶಿಲ್ಪಕಲೆ ಜಗದ್ವಿಖ್ಯಾತಿ ಪಡೆದಿದೆ. ಹಳೆಯದನ್ನು ಉಳಿಸಿಕೊಂಡು ಹೊಸ ಸೃಜನಶೀಲ ಕಲೆಯನ್ನ ಬೆಳೆಸಿಕೊಂಡು ಹೋಗುವುದು ಅವಶ್ಯಕ ಎಂದರು. ಕಡೂರಿನ ಚಿತ್ರಕಲಾವಿದ ಎಂಎಸ್ ಲಿಂಗರಾಜು ಅವರು ಅಬ್ಸ್ಟ್ರಾಕ್ಟ್ ಕಲೆಯನ್ನ ಪ್ರಾತ್ಯಕ್ಷಿಕೆಯಲ್ಲಿ ಚಿತ್ರಿಸಿದರು. ಸಂಸ್ಕಾರ ಭಾರತಿ ಕರ್ನಾಟಕ ದಕ್ಷಿಣ ಪ್ರಾಂತ ಚಿತ್ರಕಲಾ ಪ್ರಮುಖರು ಈ ಕಾರ್ಯಕ್ರಮದ ಮುಖ್ಯ ರೂಬಾರಿ ಕೆಎನ್ ಶಂಕರಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜಿಲ್ಲಾ ಚಿತ್ರಕಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ವೈಬಿ ರವಿ ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿಜೇತ ಮಕ್ಕಳಿಗೆ ಬಹುಮಾನ ವಿತರಿಸಿದರು. ನಿರ್ಮಲಾ ಚಿತ್ರಕಲಾ ಮಹಾವಿದ್ಯಾಲಯ ಪ್ರಾಚಾರ್ಯರಾದ ಆರ್ಸಿ ಕಾರದಕಟ್ಟಿಯವರನ್ನ ಸನ್ಮಾನಿಸಲಾಯಿತು. ಚಿತ್ರಕಲಾ ಪ್ರದರ್ಶನದಲ್ಲಿ ಕಲಾವಿದರಾದ Shankarappa KN, Prabhakar SY, Nagesh NB, S Desai, Manjunath HS, Jayaram YH, Ravi YB, Shivashankarappa GS, Somashekar, Chandrakant Nair, Chandrashekar, Shivakumar R, Suresh Athni, Narasimhalu, Basavaraju DS, Shivashankar KG, Jagadish GS, Krishnachari, Lakshmi N, Chandraprabha GS, Shobha R, Soumya ಇತರರು ಉಪಸ್ಥಿತರಿದ್ದರು. HCN news Hassan. ಲೋಕಸಭೆ ಚುನಾವಣೆ ಬಳಿಕ ಜೆಡಿಎಸ್ ಮುಗಿದ ಅಧ್ಯಾಯ. ಆ ಪಕ್ಷದ ಅರ್ಧದಷ್ಟು ಶಾಸಕರು ಬಿಜೆಪಿಗೆ ಸೇರಿದರೆ ಇನ್ನರ್ಧದಷ್ಟು ಶಾಸಕರು ಕಾಂಗ್ರೆಸ್ಗೆ ಸೇರ್ಪಡೆಯಾಗಲಿದ್ದಾರೆ ಎಂದು ವಿಧಾನ ಪರಿಷತ್ ಸದಸ್ಯ ಎಲ್ ಹನುಮಂತಯ್ಯ ತಿಳಿಸಿದರು. ಹಾಸನದಲ್ಲಿ ಶನಿವಾರ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷದ ಅಸ್ತಿತ್ವಕ್ಕೆ ಕುತ್ತು ಬಂದಿರುವುದರಿಂದ ಅನಿವಾರ್ಯವಾಗಿ ಬಿಜೆಪಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ನಾನು ಆಗಮಿಸಿದ ಹಾಗೆ ಜಾತ್ಯತೀತವಾಗಿ ಹೆಚ್ಚು ಹೋರಾಟ ನಡೆಸಿಕೊಂಡು ಬಂದಿರುವ ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡರು ತಮ್ಮ ಕುಟುಂಬದ ರಕ್ಷಣೆಗಾಗಿ ಕೊನೆಯ ಅಸ್ತ್ರವಾಗಿ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದಾರೆ. ಚುನಾವಣೆ ಮುಗಿದ ಬಳಿಕ ಜೆಡಿಎಸ್ ಇರುವುದೇ ಇಲ್ಲ, ಬಿಜೆಪಿಯೊಂದಿಗೆ ವಿಲೀನವಾಗುತ್ತದೆ. ಆ ಪಕ್ಷದಲ್ಲಿ ಜಾತ್ಯತೀತ ತತ್ವಕ್ಕೆ ಬದ್ಧರಾಗಿರುವ ಶಾಸಕರು ಬಿಜೆಪಿಗೆ ಹೋಗಲಾರದೆ ತಮ್ಮ ಪಕ್ಷಕ್ಕೆ ಬರಲಿದ್ದಾರೆ. ಯಾರ್ಯಾರು ಬರುತ್ತಾರೆ ಎಂಬುದು ಚುನಾವಣೆ ಮುಗಿದ ಬಳಿಕ ಗೊತ್ತಾಗಲಿದೆ ಎಂದು ಹೇಳಿದರು. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಮಹಿಳೆಯರಿಗೆ ವಾರ್ಷಿಕ 1 ಲಕ್ಷ ರೂಪಾಯಿ ನೀಡುವ ಮಹಾಲಕ್ಷ್ಮಿ ಯೋಜನೆ ಜಾರಿ ಮಾಡಿದರೆ ಸರ್ಕಾರದ ಖಜಾನೆಯೇ ಖಾಲಿಯಾಗಲಿದೆ ಎಂದು ಬಿಜೆಪಿಯವರು ಸುಳ್ಳು ಹೇಳುವ ಮೂಲಕ ಜನರಿಗೆ ನೆರವಾಗುವ ಯೋಜನೆಯನ್ನ ನೀಡಲೇಬಾರದೆಂಬ ಭಾವನೆಯಲ್ಲಿದ್ದಾರೆ. ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿರುವ ಮಹಾಲಕ್ಷ್ಮಿ ಯೋಜನೆ ಬಡ ಜನರಿಗೆ ಪೂರಕವಾಗಿದ್ದು ದೇಶದ ಆರ್ಥಿಕ ಪ್ರಗತಿಗೂ ನೆರವಾಗಲಿದೆ. ಆದರೆ ಬಿಜೆಪಿ ಘೋಷಣೆ ಮಾಡಿರುವ ಪ್ರಣಾಳಿಕೆಯಲ್ಲಿ ಯಾವ ಯೋಜನೆ ಜನರಿಗೆ ಅನುಕೂಲವಾಗಲಿದೆ, ಮುಂದಿನ 5 ವರ್ಷದಲ್ಲಿ ಏನೇನು ಮಾಡುತ್ತೇವೆ ಎಂಬುದನ್ನು ಹೇಳಿಲ್ಲ. ಬಿಜೆಪಿಯವರದು ಅಸ್ಪಷ್ಟ ಪ್ರಣಾಳಿಕೆ ಎಂದರು. ಕಾಂಗ್ರೆಸ್ ವಕ್ತಾರ ದೇವರಾಜೇಗೌಡ, ಕಾಂಗ್ರೆಸ್ ಮುಖಂಡ ಜಾವಗಲ್ ಮಂಜುನಾಥ್, ದಾಸರಕೊಪ್ಪಲು ರಘು ಮತ್ತಿತರರು ಉಪಸ್ಥಿತರಿದ್ದರು. HCN news Hassan.
ತಮ್ಮೆಲ್ಲರಿಗೆ ಲಭ್ಯ ಇರತಕ್ಕಂಥ ಮಾಹಿತಿ ಇದೇನು ಕಣ್ಕಟ್ ಅಲ್ಲ. ಹೀಗಿರುವಾಗ ನನ್ನ ಪ್ರಶ್ನೆ, ಅಭಿವೃದ್ಧಿ ಕಾರ್ಯ ಕುಂಠಿತವಾಗ್ತದೆ ಅನ್ನುವ ಆಪಾದನೆ ಕೇವಲ ಸುಳ್ಳು. ಬಿಜೆಪಿಯವರು ಗ್ಯಾರಂಟಿಗಳು ಘೋಷಣೆ ಮಾಡಿದಾಗ ಇದು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದ್ರು. ಗ್ಯಾರಂಟಿ ಜಾರಿ ಮಾಡಿದ ಮೇಲೆ ಇದು ಎಲ್ರಿಗೂ ಕೊಡ್ತಾ ಇಲ್ಲ, ಅವ್ರಿಗೆ ಬೇಕಾದವರಿಗೆ ಕೆಲವರಿಗೆ ಕೊಡ್ತಾವ್ರೆ ಅಂತ ಹೇಳ್ತಿದ್ದಾರೆ. ಮೂರನೇದು ಹೇಳ್ತಿದ್ದಾರೆ, ಸರ್ಕಾರದ ಖಜಾನೆನೇ ಖಾಲಿ ಆಗಿಬಿಡ್ತದೆ, ಕೇಂದ್ರ ಸರ್ಕಾರ ಲೋಕಸಭಾ ಚುನಾವಣೆಗೆ ಘೋಷಣೆ ಮಾಡಿರ್ತಕ್ಕಂಥ ಗ್ಯಾರಂಟಿಗಳನ್ನು ನೋಡಿದ್ರೆ ಸರ್ಕಾರ ಉಳಿಯೋದಿಲ್ಲ ಅನ್ನುವ ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ. ಅಂದ್ರೆ ಇದು ಅವ್ರ ಮನಸ್ಥಿತಿ. ಗ್ಯಾರಂಟಿಗಳನ್ನ ಕೊಡಬೇಕು ಜನರಿಗೆ ಅಂತ ಅನ್ನೋದ್ರ ಪರವಾಗಿ ಬಿಜೆಪಿ.
HCN ನ್ಯೂಸ್ನಲ್ಲಿ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಸಿಎಂ ಸಿದ್ದರಾಮಯ್ಯ ಅವರು ನಿನ್ನೆ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಪ್ರಚಾರಕ್ಕಾಗಮಿಸಿದ ವೇಳೆ ದಲಿತ ವ್ಯಕ್ತಿಗೆ ವಂಚನೆ ಹಿನ್ನೆಲೆ ಪ್ರಕರಣ ದಾಖಲಾಗಿರುವ ಬೇಲೂರಿನ ಕಾಂಗ್ರೆಸ್ ಮುಖಂಡ ಮತ್ತು ಗಣಿ ಉದ್ಯಮಿಯನ್ನ ಪಕ್ಕದಲ್ಲಿ ಕೂರಿಸಿಕೊಂಡಿದ್ದು ಖಂಡನೀಯ ಎಂದು ಆರ್ಪಿಐ ರಾಜ್ಯಾಧ್ಯಕ್ಷ ಸತೀಶ್ ಹೇಳಿದರು. ಹಾಸನ ನಗರದಲ್ಲಿ ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಬ್ಬ ದಲಿತ ವ್ಯಕ್ತಿ ಸಿದ್ದಯ್ಯ ಎಂಬುವವರಿಗೆ ಮೋಸ ಮಾಡಿದ ಬಗ್ಗೆ ಈಗಾಗಲೇ ಗಣಿ ಇಲಾಖೆ ವತಿಯಿಂದ ತನಿಖೆ ನಡೆಸಿ ಪ್ರಕರಣ ದಾಖಲಾಗಿದೆ. ಅಂತಹ ಗಣಿ ಕಳ್ಳನನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದು ಸಮಾಜಕ್ಕೆ ಯಾವ ಸಂದೇಶ ನೀಡುತ್ತದೆ ಎಂದು ಪ್ರಶ್ನಿಸಿದರು. ಸಂವಿಧಾನದ ಆಶಯದ ಅಡಿಯಲ್ಲಿ ಕೆಲಸ ಮಾಡಬೇಕಿರುವ ಸಿಎಂ, ಡಿಸಿಎಂ, ಜಿಲ್ಲಾ ಉಸ್ತುವಾರಿ ಸಚಿವರು, ನಿಗಮ ಮಂಡಳಿ ಅಧ್ಯಕ್ಷರು ಸೇರಿ ಅನೇಕರು ಅಕ್ರಮ ಗಣಿಗಾರಿಕೆ ಮಾಡುವವರ ಪರವಾಗಿ ನಿಂತು ಅವರಿಗೆ ಸಹಾಯ ಮಾಡುತ್ತಿರುವುದು ಖಂಡನೀಯ. ಈಗಾಗಲೇ ಗಣಿ ಉದ್ಯಮಿ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಅವರ ಚುನಾವಣಾ ಪ್ರಚಾರಕ್ಕೆ ಹಣ ಕೊಟ್ಟಿರುವುದಾಗಿ ಬಹಿರಂಗವಾಗಿ ಹೇಳಿಕೊಂಡು ಓಡಾಡುತ್ತಿದ್ದು, ಅಕ್ರಮ ಗಣಿಗಾರಿಕೆಯಿಂದ ಸಂಪಾದಿಸಿದ ಹಣದಿಂದ ಚುನಾವಣಾ ಪ್ರಚಾರ ನಡೆಸುವ ದುಸ್ಥಿತಿ ಕಾಂಗ್ರೆಸ್ಗೆ ಬಂದಿರುವುದು ವಿಪರ್ಯಾಸ. ಗಣಿ ಉದ್ಯಮಿ ಮೇಲೆ ಕೇಸು ದಾಖಲಾಗಿದ್ದು ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ಎಲ್ಲರಿಗೂ ಗೊತ್ತಿದೆ. ಆದರೂ ಇದನ್ನ ಸಿಎಂ ಹಾಗೂ ಡಿಸಿಎಂ ಅವರ ಗಮನಕ್ಕೆ ತರದೇ ಇರುವುದು ತಪ್ಪು. ಕೂಡಲೇ ಡಿಸಿ ಹಾಗೂ ಎಸ್ಪಿ ಇವರನ್ನ ವರ್ಗಾವಣೆ ಮಾಡಬೇಕೆಂದು ಆಗ್ರಹಿಸಿದರು.
ಅಕ್ರಮ ಚಟುವಟಿಕೆಗಳನ್ನು ಮಾಡುವವರನ್ನ ರಕ್ಷಣೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರದ ನಡೆ ಖಂಡನೀಯ. ಹಾಸನ ಜಿಲ್ಲೆಗೆ ಯೋಗ್ಯರಲ್ಲದ ಉಸ್ತುವಾರಿ ಸಚಿವರಿರುವುದರಿಂದಲೇ ಇಂತಹ ಕಾನೂನುಬಾಹಿರ ಚಟುವಟಿಕೆಗಳು ನಡೆಯುತ್ತಿವೆ. ಕೂಡಲೇ ಗಣಿ ಉದ್ಯಮಿಯ ಬಂಧನ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಘೇರಾವ್ ಹಾಕಲಾಗುವುದು ಎಂದರು. ಕಾಂಗ್ರೆಸ್ ಸರ್ಕಾರದ ಉಪಮುಖ್ಯಮಂತ್ರಿ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಅಕ್ರಮ ಗಣಿಗಾರಿಕೆ ಹಿನ್ನೆಲೆಯಿಂದಲೇ ಬಂದಿದ್ದು ಎಂದು ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡುತ್ತಾರೆ. ಜೊತೆಗೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಾಸಕರು ಕೂಡ ಅಕ್ರಮ ಗಣಿಗಾರಿಕೆ ನಡೆಸುತ್ತಿದ್ದು, ಅವುಗಳ ಬಗ್ಗೆಯೂ ಮುಂದಿನ ದಿನಗಳಲ್ಲಿ ಅವರ ವಿರುದ್ಧ ಹೋರಾಟ ನಡೆಸಲಾಗುವುದೆಂದು ಎಚ್ಚರಿಸಿದರು. HCN news, Hassan.
ಈಗ ಎರಡನೇ ಸರಿ ಮತ್ತೆ ಅಧಿಕಾರಕ್ಕೆ ಬಂದು ಮುಖ್ಯಮಂತ್ರಿಯಾಗಿ ಇವತ್ತು ಈ ರಾಜಶೇಖರನ ಗಣಿ ದುಡ್ಡಿದೆಯಲ್ಲ, ಅಕ್ರಮ ಗಣಿ ದುಡ್ಡಿಗೆ ಎಂಜಿಲಾಸ್ಟಿಗೆ ನೀವೆಲ್ಲ ನೀವು ಒಬ್ಬರೇ ಅಲ್ಲ, ಇಡೀ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿ, ಶಾಸಕರು, ನಿಗಮ ಮಂಡಳಿ ಅಧ್ಯಕ್ಷರು, ಮಾಜಿ ಮಂತ್ರಿ ಎಲ್ಲ ಹೋಗ್ಬಿಟ್ಟು ಅವ್ನ ಕಾಲ್ ಕೆಳಗೆ ಬೀಳ್ತೀರಾ ಅಂದ್ರೆ ಇದಕ್ಕಿಂತ ಈ ಪ್ರಜಾಪ್ರಭುತ್ವಕ್ಕೆ ಅವಮಾನ ಇನ್ನೊಂದು ಇದೆಯಾ ಬಂಧುಗಳೇ? ಯಾವ ಪ್ರಜಾಪ್ರಭುತ್ವದ ಬಗ್ಗೆ ನೀವು ಮಾತಾಡ್ತೀರಾ ಸಿದ್ದರಾಮಯ್ಯನವರೇ? ಯಾವ ಗಣಿಗಾರಿಕೆ ವಿರುದ್ಧ ನೀವು ಹೋರಾಟ ಮಾಡಿದ್ರಿ, ಅದೇ ಗಣಿಗಾರಿಕೆಯ ಅಕ್ರಮ ಗಣಿಗಾರಿಕೆಯ ಪರವಾಗಿ ನೀವು ಇದ್ದೀರಿ ಅಂದ್ರೆ ನಿಮಗೆ ನಾಚಿಕೆ ಆಗಲ್ವಾ? ಇವತ್ತು ಆ ಅಭ್ಯರ್ಥಿ ಹೇಳಿಕೆ ಬರ್ತಾ ಇದ್ದಾನೆ, ನಾನು ಕಾಂಗ್ರೆಸ್ ಅಭ್ಯರ್ಥಿಗೆ 2 ಕೋಟಿ ಕೊಟ್ಟಿದ್ದೀನಿ ಚುನಾವಣೆಗೆ ಅಂತ. ಜನ ಮಾತಾಡ್ತಾರೆ, ನಾನಲ್ಲ, ಜನಕ್ಕೆ ಹೇಳಿಕೆ ಬರ್ತಾವನಂತೆ. ಕಾಂಗ್ರೆಸ್ ಒಬ್ಬ ಶ್ರೇಯಸ್ ಪಟೇಲ್ ಅಭ್ಯರ್ಥಿ ಚುನಾವಣೆ ಪ್ರಚಾರಕ್ಕೆ ಈ ಅಕ್ರಮ ಗಳಿಕೆ ಮಾಡಿದ ಕಳ್ಳ ದುಡ್ಡಿನಲ್ಲಿ ಇವರು ಪ್ರಚಾರ ಮಾಡ್ತಾವ್ರೆ ಅಂತಂದ್ರೆ ಇದಕ್ಕಿಂತ ದುಸ್ಥಿತಿ ಕಾಂಗ್ರೆಸ್ ಬೇಕಾ? ಇವರೊಬ್ಬ ಶ್ರೇಯಸ್ ಪಟೇಲ್ಗೆ ಅಕ್ರಮ ಗಳಿಕೆ ಅವನಿಗೆ 2 ಕೋಟಿ ಕೊಟ್ಟಾನೆ ಅಂದ್ರೆ ಅದ್ರ ಪಾಲು ಸಿದ್ದರಾಮಯ್ಯಗೆ ಎಷ್ಟು ಹೋಗಿದೆ, ಉಪಮುಖ್ಯಮಂತ್ರಿಗೆ ಎಷ್ಟು ಹೋಗಿದೆ, ಉಸ್ತುವಾರಿ ಮಂತ್ರಿ ಮತ್ತೆ ಬೇಲೂರು ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರಿಗೆ ಎಷ್ಟು ಪಾಲಾಗಿದೆ, ಇದು ನೀವು ಬಹಿರಂಗಪಡಿಸಬೇಕು. ಮಾನ್ಯ ಶಿವಲಿಂಗೇಗೌಡರು ಅವರು ಕೂಡ ಅಕ್ರಮ ಗಣಿಗಾರಿಕೆಯನ್ನೇ ಮಾಡ್ತಿರೋದು. ಆ ಅಕ್ರಮ ಗಣಿಗಾರಿಕೆ ರಕ್ಷಣೆ ಮಾಡೋಕ್ಕೆ, ರಾಜಶೇಖರನ ಅಕ್ರಮ ಗಣಿಗಾರಿಕೆ ರಕ್ಷಣೆ ಮಾಡೋಕ್ಕೆ, ಶಿವಲಿಂಗೇಗೌಡರ ಅಕ್ರಮ ಗಣಿಗಾರಿಕೆ ರಕ್ಷಣೆ ಮಾಡೋಕ್ಕೆ ಒಬ್ಬ ಕಿರಿಯ ಭೂ ವಿಜ್ಞಾನಿಯನ್ನ ನೇಮಕ ಮಾಡ್ಕೊಂಡಿದ್ದಾನೆ. ಅವನು ಶಿವಲಿಂಗೇಗೌಡ ಏನ್ ಹೇಳ್ತಾನೆ ಅದನ್ನೇ ಕೇಳೋದು. ಅವನು ಅರುಣ್ ಅಂತ ಕಿರಿಯ ಭೂ ವಿಜ್ಞಾನಿ. ಅವನು ಬೇಲೂರಲ್ಲೂ ಇದ್ದ. ಅಲ್ಲಿ ಇವನು ಯಾರು ರಾಜಶೇಖರನ ಅಕ್ರಮ ಗಣಿಗಾರಿಕೆನ ನೋಡ್ಕೊಂಡೊಂದು ಈಗ ಅರಸೀಕೆರೆಯಲ್ಲಿದ್ದಾನೆ, ಎರಡು ಇನ್ಚಾರ್ಜ್ ಅವನಯ್ಯ. ಶಿವಲಿಂಗೇಗೌಡ ಏನ್ ಮಾಡ್ತಾನೆ, ಆ ಗಣಿಗಾರಿಕೆ ಅದನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಅವನೊಬ್ಬರೇ ಮಾಡ್ತಾರೆ. ಇದು ಬಹಿರಂಗ.
ಇಡೀ ದೇಶದಲ್ಲಿ ತುರ್ತು ಪರಿಸ್ಥಿತಿ ಎದುರಾಗಿದ್ದು, ಈಗಾಗಲೇ ಜನರು ಕೇಂದ್ರ ಸರ್ಕಾರದ ಜನ ವಿರೋಧಿ ನೀತಿಗಳಿಂದ ಕಂಗಾಲಾಗಿದ್ದಾರೆ. ಸಾಂಸ್ಕೃತಿಕ ದಾಳಿಗಳು ಹೆಚ್ಚಾಗಿ ಸಂವಿಧಾನದ ಮೂಲ ಆಶಯಗಳಿಗೆ ದೊಡ್ಡ ಪೆಟ್ಟು ಬಿದ್ದಿದೆ. ಇವುಗಳ ವಿರುದ್ಧ ಜನಜಾಗೃತರಾಗಿ ಈ ಬಾರಿ ಮತ ಚಲಾಯಿಸಬೇಕೆಂದು ಮೈಸೂರು ರಂಗಾಯಣದ ಮಾಜಿ ನಿರ್ದೇಶಕ ಜನಾರ್ದನ ಜನ್ನಿ ಹೇಳಿದರು.
ಹಾಸನ ನಗರದ ಮಹಾವೀರ ವೃತ್ತದ ಬಳಿ ಹಾಸನ ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟ ಏರ್ಪಡಿಸಿದ್ದ ಸಂವಿಧಾನ ಉಳಿವಿಗಾಗಿ ಸಾಂಸ್ಕೃತಿಕ ಪ್ರತಿರೋಧ ಸಮುದಾಯ ಕರ್ನಾಟಕದ ಜಾಥಾ ಕಾರ್ಯಕ್ರಮವನ್ನು ಹಾಸನ ನಗರದ ಮಹಾವೀರ ವೃತ್ತದಲ್ಲಿ ಉದ್ಘಾಟಿಸಿ ಮಾತನಾಡಿದರು. ಈ ಎಲ್ಲ ಬೆಳವಣಿಗೆಗಳಿಗೆ ವಿರುದ್ಧವಾಗಿ ಸಮುದಾಯ ಕರ್ನಾಟಕ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಸಾಂಸ್ಕೃತಿಕ ಪ್ರತಿರೋಧ ಕೊಡಬೇಕೆಂದು ರಾಜಪ್ಪ ದಳವಾಯಿ ಅವರ ಜನ ಸತ್ತಿಲ್ಲ ಎಂಬ ಹೆಸರಿನ ಕಿರುನಾಟಕವನ್ನ ರಾಜ್ಯಾದ್ಯಂತ ಪ್ರದರ್ಶಿಸುತ್ತಿದ್ದೇವೆ. ಈಗಾಗಲೇ ನಾವು ಬೆಂಗಳೂರು, ಚಾಮರಾಜನಗರ, ಕೋಲಾರ ಜಿಲ್ಲೆಗಳಲ್ಲಿ ಮುಗಿಸಿ ಹಾಸನಕ್ಕೆ ಬಂದಿದ್ದೇವೆ. ಜನರು ಬಹಳ ಪ್ರೀತಿಯಿಂದ ನಮ್ಮನ್ನ ಸ್ವಾಗತಿಸಿ ಪ್ರೋತ್ಸಾಹ ಕೊಡುತ್ತಿದ್ದಾರೆ. ನಾಟಕ ಇಂದಿನ ಭ್ರಷ್ಟ ಪರಿಸ್ಥಿತಿಗಳನ್ನು ಎತ್ತಿ ಹಿಡಿಯಲಾಗಿದೆ. ಹೀಗೆ ಕಳೆದ 50 ವರ್ಷಗಳಿಂದ ಸಮುದಾಯ ಕರ್ನಾಟಕ ಜನರ ನಡುವೆ ರೈತರು, ಕಾರ್ಮಿಕರು, ದಲಿತರು, ಶೋಷಿತರ ಪರವಾಗಿ ಕೆಲಸ ಮಾಡುತ್ತಾ ಬಂದಿದೆ. ಜನರ ನಡುವೆ ನಾಟಕಗಳನ್ನು ಕಟ್ಟುತ್ತಾ, ಹಾಡುತ್ತಾ, ಎಚ್ಚರಿಸುತ್ತಾ ಬಂದ ಕಾರಣ ಇಂದು ಈ ಸರ್ವಾಧಿಕಾರಿ ವಿರುದ್ಧ ನಾಟಕ ಕಟ್ಟಿ ಜನರನ್ನ ಎಚ್ಚರಿಸಲು ಬಂದಿದ್ದೇವೆ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಧರ್ಮೇಶ್ ಮಾತನಾಡಿದರು. ಸಾಹಿತಿ ಭಾನು ಮುಷ್ತಾಕ್, ಲೇಖಕಿ Roopa Hasan, KT Shivaprasad, HK Sandesh, Vijaykumar, Rajashekar, Naveen Kumar, Dandora Vijaykumar, Goruru Raju, HR Naveen Kumar, Shashidhar, SN Mallappa, MC Dongre, Kumar, Venkatesh, Pushpa ಇನ್ನಿತರರು ಉಪಸ್ಥಿತರಿದ್ದರು. ಎಂಜಿ ಪೃಥ್ವಿ ಕಾರ್ಯಕ್ರಮ ನಿರೂಪಿಸಿದರು. HCN news Hassan.
ಜನರನ್ನ ಮೋಡಿ ಮಾಡೋದು ಎಲ್ಲಿದೆ ಸರ್ಕಾರ, ಎಲ್ಲಿದೆ ಹೇಳಿ? ಅವ್ರು ಹೇಳ್ತಾರೆ ನಮ್ದು ಸರ್ಕಾರ ಸರ್. ಈ ಉದಾಹರಣೆಗೆ ಕೋವಿಡ್ ಬಂತು, ಪ್ರವಾಹ ಬಂತು, ನಮ್ಮಲ್ಲಿ 27 ಜನ ಸಂಸದರು, ಎಲ್ಲಿದ್ದೀರಿ ಸ್ವಾಮಿ ನೀವು? <laughs> ಏನ್ ಯಾರು ಪ್ರಶ್ನೆ ಮಾಡಬಾರ್ದ? ನೀವೇನ್ ಹೇಳಿದ್ರಿ ಹಂಗಾರೆ ಓಟ್ ಇಸ್ಕೊಳ್ಳುವಾಗ? ಕಾಲಿಗೆ ಬಿದ್ರಿ, ಕೈಗೆ ಬಿದ್ರಿ, ಲಂಚ ಕೊಟ್ರಿ, ಮೌಢ್ಯಗಳನ್ನ ಹಂಚಿದ್ರಿ, ರಾಮನ್ ಪೂಜೆ ಮಾಡಿ ಅಂದ್ರಿ, ಎಲ್ಲಾ ಸುಳ್ಳುಗಳನ್ನ ಭರವಸೆಗಳನ್ನ ಕೊಟ್ಬಿಟ್ಟು ಮೋಸದಿಂದ ಓಟ್ ತಗೊಂಡು ಆವತ್ತು ಹೋದವರು ಇನ್ನೂವರೆಗೂ ಬಂದಿಲ್ವಲ್ಲ ನೀವು. ನಿಮ್ಮನ್ನು ಯಾರು ಪ್ರಜಾಪ್ರತಿನಿಧಿ ಅಂತ ಕರೀತಾರೆ? ಓಲಿ ನಿಮ್ಗಾದ್ರೂ ನೀವು ಹೇಳ್ಕೊಳಕ್ಕೆ ಏನಾದ್ರು ಸಾಧ್ಯ ಉಂಟಾ? ಹೀಗಾಗಿ ದೇಶ ಅಧೋಗತಿಗೆ ಹೋಗ್ತಿದೆ. ದೇಶ ನಮ್ದು, ನಮ್ದು, ನಮ್ಮೆಲ್ಲರದು ದೇಶ. ನನ್ನ ತಂದೆ ತಾಯಿಗಳು, ತಾತ ಮುತ್ತಂದಿರು ಸಂಸ್ಕೃತಿಯ ಮೇಲೆ ಈ ದೇಶವನ್ನ ಕಟ್ಟಿದ್ದಾರೆ, ಬೆಳೆಸಿದ್ದಾರೆ.
ಇವತ್ತು ನಮ್ಮ ದೇಶಕ್ಕೆ, ದೇಶದ ಸಂವಿಧಾನಕ್ಕೆ, ದೇಶದ ಪ್ರಜಾಪ್ರಭುತ್ವಕ್ಕೆ, ದೇಶದ ಜಾತ್ಯತೀತ ಮೌಲ್ಯಗಳಿಗೆ ಮತ್ತು ದೇಶದ ಒಕ್ಕೂಟ ವ್ಯವಸ್ಥೆಗೆ ಏನು ಭಾರಿ ಅಪಾಯಗಳು ಬಂದಿದೆ. ಈ ದೇಶ ಇನ್ನೇನು ಸರ್ವಾಧಿಕಾರ ಕರೆಗೆ ಹೋಗ್ಬಿಡುತ್ತೆ ಅನ್ನುವಂಥ ಸಂದರ್ಭದಲ್ಲಿ, ವಿರೋಧಗಳೇ ಇಲ್ಲದೆ ಇರೋ ಸಂದರ್ಭದಲ್ಲಿ ಜನ ಇವತ್ತು ಇದನ್ನು ವಿರೋಧ ಮಾಡಬೇಕು, ಈ ದೇಶದ ಸಂವಿಧಾನ ಉಳಿಸಬೇಕು, ದೇಶ ಉಳಿಸಬೇಕು ಅನ್ನೋ ಕಾರಣಕ್ಕೆ ಆ ಒಂದು ಮೆಸೇಜ್ ಅನ್ನ ಒಂದು ಕಲೆಯ ಮುಖಾಂತರ ಇಡೀ ನಾಡಿಗೆ ಸಾರಬೇಕು ಅನ್ನೋ ಕಾರಣಕ್ಕೆ ಬಹಳ ಶ್ರಮಪಟ್ಟು ನಮ್ಮ ಜನ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಜಿಲ್ಲಾದ್ಯಂತ ಶಾಂತಿ ಸಂಕೇತ ಮಹಾವೀರ ಜಯಂತಿ ಆಚರಣೆ. ಜೈನ ಸಮುದಾಯದಿಂದ ಮಹಾವೀರ ಭವನದಲ್ಲಿ ಜನ್ಮ ಕಲ್ಯಾಣ ಮಹೋತ್ಸವ. ಭೇಟಿ ನೀಡಿ ಶುಭ ಹಾರೈಸಿದ ಜೆಡಿಎಸ್ನ ರೇವಣ್ಣ ಸ್ವರೂಪ್ ಮತ್ತು ಕಾಂಗ್ರೆಸ್ನ ಶ್ರೇಯಸ್ ಪಟೇಲ್. ಸಕಲೇಶಪುರದಲ್ಲಿ ಯಶಸ್ವಿ ಕಾಡಾನೆ ಸೆರೆ ಕಾರ್ಯಾಚರಣೆ. ಇಬ್ಬರನ್ನ ಕೊಂದು ಹಲವರನ್ನ ಗಾಯಗೊಳಿಸಿದ್ದ ಕಾಡಾನೆ. ಸೆರೆಯಾದ ನರಹಂತಕ ದೈತ್ಯ ಪುಂಡಾನೆ ಸೀಗೆ ಹೆಸರಿನ ಕಾಡಾನೆ. ಸಿದ್ದರಾಮಯ್ಯ ಬಗ್ಗೆ ನಿನ್ನೆ ವ್ಯಂಗ್ಯವಾಡಿದ್ದ ಜೆಡಿಎಸ್ ಮುಖಂಡರು ಎಲುಬಿಲ್ಲದ ನಾಲಿಗೆಯಲ್ಲಿ ಮನಬಂದಂತೆ ಮಾತನಾಡ್ತಾರೆ. ಜೆಡಿಎಸ್ ಮುಖಂಡರ ಹೇಳಿಕೆಗೆ ಶ್ರೇಯಸ್ ಪಟೇಲ್ ತಿರುಗೇಟು. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.